ಮನಸ್ಸನ್ನು ವಿಕಾರಗೊಳಿಸೋದಿಲ್ಲ, ಮನಸ್ಸನ್ನು ಪ್ರಶಾಂತಗೊಳಿಸ್ತಾ ಇರ್ತಾವ, ಮಾನಸಿಕ ಕತ್ತಲೆಯನ್ನು ಕಳೀತಾ ಇರ್ತಾವ. ಇಂಥ ಸುಂದರ ಮಾತುಗಳನ್ನು ಎಲ್ಲ ಸಂತರು ಜ್ಞಾನಿಗಳು ಆಡ್ತಾರೆ. ಆ ಮಾತುಗಳು ರಕ್ಷಕ ನಮಗೆ, ಅವೇ ಮಂತ್ರಗಳು. ಮಂತ್ರದಂಥ ಮಾತು ಅವರದು. ನಾವು ಮಾತನಾಡ್ತೇವೆ, ಜೀವನಾವಧಿ ಮಾತನಾಡ್ತೇವೆ. ನಮ್ಮ ಮಾತುಗಳು ಅವು ಬಾಡ್ತವೆ, ನಮ್ಮ ಮಾತುಗಳು ಕಾಲದಲ್ಲಿ ಮರೆಯಾಗಿ ಹೋಗ್ತವೆ. ಅವರ ಮಾತುಗಳು ಹಾಗಲ್ಲ. ಶತಶತಮಾನಗಳ ಕಾಲ, ಸಾವಿರ ಸಾವಿರ ವರ್ಷಗಳ ಕಾಲ ಆ ಮಾತುಗಳು ಹಾಗ ಜಗತ್ತಿನಲ್ಲಿ ಸುವಾಸನೆಯನ್ನು ಬೀರ್ತಾ ಹೋಗ್ತವೆ. ಇಂಥ ಮಾತು ಹಾಗ ವ್ಯಾಸ ಮಾತಾಡಿದ. ಆತನ ಮಾತು ಗೀತೆ, ಸುಂದರ ಗೀತೆ. ಅದು ಹಾಡದ ಹಾಗೆ ಮಾತುಗಳು ಗೀತವಾಗಬೇಕು. ಮನುಷ್ಯನ ಮಾತುಗಳು ಗೀತೆಯಲ್ಲಿ ಹೇಗಿರ್ತದೆ? ಇಂಪಾಗಿರ್ತದೆ. ಅದನ್ನು ಮತ್ತೆ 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 ಮನಸ್ಸಿನಲ್ಲಿ ಅದನ್ನು ನೆನೆಸಬೇಕು ಅನ್ನಿಸ್ತದೆ. ಅಂಥ ಮಾತಿಗೆ ಗೀತೆಗಳು ಅಂತೂ ಕರೀತಾರೆ. ಈಗ ತಾಯಿ ಮಾತನಾಡ್ತಾಳ, ಮಗುವಿಗೆ ಗೀತೆಯಾಗ್ತದೆ. ಅಷ್ಟು ಮಧುರ ಅದು. ಆಕೆ ಕಲಿತು ಮಾತನಾಡೋದಿಲ್ಲ, ಸುಮ್ಮನೆ ಹೃದಯತಃ ಒಂದೊಂದು ಶಬ್ದ ಮಗುವನ್ನು ಅರಳಿಸ್ತದೆ ಆತನ ಮನಸ್ಸನ್ನು. ಹಾಗೆ ಸಂತರು, ಶ್ರೇಷ್ಠರು, ಜ್ಞಾನಿಗಳು ಅಂಥ ಮಾತುಗಳನ್ನು ಆಡೋದು, ಅವುಗಳನ್ನು ನೆನಪ ಮಾಡಿಕೊಂಡು ಮನಸ್ಸಿನಲ್ಲಿ ಇಟ್ಟುಕೊಂಡು ನಾವು ಬದುಕೋದದೆ. ಒಬ್ಬ ಈಸ್ತಾನ, ಅವನಿಗೆ ಈಸಲಿಕ್ಕೆ ಬರದೇ ಇದ್ರೇನಾಯ್ತು, ಅವನು ಬೆನ್ನಿಗೊಂದು ಕಟ್ತಾರೆ, ಇಲ್ಲ ಈಸು ಗುಂಬಳ ಕಟ್ತಾರೆ, ಅದು ಮುಳುಗಿಸೋದಿಲ್ಲ.
ಎಷ್ಟೂ ಮುಳುಗಿಸೋದಿಲ್ಲ, ಅವನನ್ನು ತೇಲಿಸ್ತಾ ಇರ್ತದೆ. ಆ ದಂಡೆಗೆ ಆತ ಹೋಗಲಿಕ್ಕೆ ಸಹಾಯ ಮಾಡ್ತದೆ, ತೇಲಿಸ್ತದೆ. ಹಾಗೆ ಬಲ್ಲವರ ಮಾತುಗಳಂದ್ರೆ ಒಂದು ಈಸುಗುಂಬಳ ಸಂಸಾರದ ಪ್ರವಾಹದಲ್ಲಿ. ನಾವು ಒಂದು ಮಾತ ಇಟ್ಟುಕೊಂಡು ಹೀಗೆ ಜೀವನದಾಗ ಪ್ರವೇಶ ಮಾಡಿದರೆ ನಾವು ನಿರಾತಂಕವಾಗಿ ನಿರಾತಂಕವಾಗಿ ಸುಲಭವಾಗಿ ಸಂಸಾರದ ಪ್ರವಾಹವನ್ನು, ಈ ಸಂಸಾರದ ಸಾಗರವನ್ನು ದಾಟಬಲ್ಲೆವಿ. ದಾಟೋದು ಬಹಳ ಮಹತ್ವದ್ದು. ಬದುಕೋದು ಬದುಕೋದು ಹೇಗೆ ಬದುಕೋದು ಅಂದ್ರೆ ತೇಲ್ಕೋತ ಬದುಕೋದು, ಮುಳುಕೋತ ಬದುಕಬಾರದು, ತೇಲ್ತಾ ಬದುಕಿರಬೇಕು ಈ ಜಗತ್ತಿನಾಗ. ಅಲ್ಲ ಏನು ಮುಳುಗ್ತಾ ಬದುಕೋದು ಅದು ಎಷ್ಟು ಆತಂಕಕಾರಿಯಾಗಿರ್ತದೆ. ಹಾಗಾಗಬಾರದು. ನಿಶ್ಚಿಂತ, ನಿರಾಮಯ, ಆನಂದವಾಗಿ ಜಗತ್ತಿನಲ್ಲಿ ತೇಲ್ತಾ ಇರಬೇಕು. ಕಷ್ಟ ನಷ್ಟಗಳು ಬರ್ತಿರಬೇಕು, ಮನುಷ್ಯ ತೇಲ್ತಾ ಇರಬೇಕು. ಆಗ ಮಾತುಗಳು ಸಹಾಯ ಮಾಡ್ತಾವ. ಅಂಥ ಮಾತುಗಳನ್ನು ನಾವು ಸ್ವಲ್ಪ ಮೆಲಕ ಮೆಲಕ ಹಾಕ್ತಾ ಇರೋದು ಈ ಜಗತ್ತಿನಲ್ಲಿ ಇರೋ ತನಕ. ಆ ಮಾತಿನಂಥ ಅಮೃತ ವಸ್ತು ಯಾವುದು? ಆ ಮಾತಿನಂಥ ಸಂಪತ್ತ ಯಾವುದು? ಮನುಷ್ಯ ಮಾಡಬೇಕಾದದ್ದೇ ಅಂಥ ಮಾತುಗಳನ್ನು ಸ್ಮರಿಸೋದು. ಅವೇ ರಕ್ಷಕ. ನಮ್ಮನ್ನು, ನಮ್ಮ ಸಂಪತ್ತ, ನಮ್ಮ ಮನೆಮಾರ ಎಲ್ಲವೂ ರಕ್ಷಿಸ್ತಾವಂತಲ್ಲ, ಒಳಗೊಂದು ಸುಂದರ ಮಾತು ಇತ್ತು ಅಂದರೆ ನಮ್ಮನ್ನು ರಕ್ಷಿಸ್ತಾವ, ನಮ್ಮನ್ನು ರಕ್ಷಿಸ್ತಾವ. ಅದಲ್ಲೂ ಸಹಿತ ಮಾತು ಮಾತು ಮಂತ್ರ, ಮಾತು ಜ್ಯೋತಿ, ಮಾತೆಂಬುದು ಜ್ಯೋತಿರ್ಲಿಂಗ. ಎಷ್ಟು ಚಂದ ಹೇಳಿದರು. ಮಾತು ಎಂಬುದು ಜ್ಯೋತಿರ್ಲಿಂಗ. ಲಿಂಗ ಜ್ಯೋತಿರ್ಲಿಂಗ ಅಂತ ನಾವು ಹೋಗ್ತೇವಲ್ಲ, ಅದು ಜ್ಯೋತಿರ್ಲಿಂಗ ಅಂತಲ್ಲ, ಬಲ್ಲವರ ಮಾತೇ ಜ್ಯೋತಿರ್ಲಿಂಗ. ಎಲ್ಲಿ ಜ್ಯೋತಿ ಅಲ್ಲಿ ಕತ್ತಲೆ ಇರೋದಿಲ್ಲ. ಎಲ್ಲಿ ಬಲ್ಲವರ ಮಾತು ಇರ್ತದ ಅಲ್ಲಿ ಅಜ್ಞಾನ ಇರೋದಿಲ್ಲ. ಜ್ಯೋತಿರ್ಲಿಂಗ. ಆದ್ದರಿಂದಲೇ ಅಷ್ಟು ಮಹತ್ವ ಕೊಟ್ಟರು. ಆ ಮಾತು ಏನು ಮಾಡ್ತದೆ? ತೋರಿಸ್ತದೆ. ಏನು ತೋರಿಸ್ತದೆ? ನಾವು ಹೋಗಬೇಕಾದ ದಾರಿಯನ್ನು ತೋರಿಸ್ತದೆ.
ನಾವು ಯಾವುದನ್ನು ಮುಟ್ಟಬೇಕಾಗಿದೆ ಅದರ ಸ್ಪಷ್ಟ ದರ್ಶನ ಮಾಡಿಸ್ತದೆ ಅಂಥ ಮಾತು ಅದು. ಅದಕ್ಕೆ ಮಹಾರಾಷ್ಟ್ರದಲ್ಲಿ ಅಭಂಗ ಅಂತ ನೀವು ಕರೆಯೋದಿಲ್ಲ. ಅಭಂಗ ಭಂಗ ಆಗೋದಲ್ಲ, ಅದ ಮಾಸೋದು ಅಲ್ಲ, ಭಂಗ ಆಗೋದು ಅಲ್ಲ, ಅಂಥ ಮಾತು ಅದು. ಅಂಥ ಮಾತುಗಳನ್ನು ನಾವು ಸಂಪತ್ತು ಅಂತ ಭಾವಿಸಿರಬೇಕು. ಹೆಂಗೆ ಕಿಶದೊಳಗೆ ಒಂದಿಷ್ಟು ಹಣ ಇರಬೇಕು ಅಂತ ನಮಗನಿಸ್ತದ ಯಾವಾಗಲೂ, ಹಾಗೆ ನಮ್ಮ ಕಿಶದೊಳಗೆ, ನಮ್ಮ ಅಂತಃಕರಣದಾಗ, ನಮ್ಮ ಮನಸ್ಸಿನಾಗ ಒಂದು ಚಲೋ ಮಾತಿರಬೇಕು. ಇಲ್ಲೇನು ಮಹಾವೀರರು ಹೇಳಿದರು, ಅಹಿಂಸಾ ಪರಮೋ ಧರ್ಮ, ಸಾಕು ಒಂದು ಮಾತು. ಬಸವಣ್ಣ ಹೇಳಿದರು, ದಯವಿಲ್ಲದ ಧರ್ಮವದೇ ಉದಯ್ಯ, ಸಾಕು ಎದೆಯೊಳಗ. ಅದು ನಮಗೇನು ಬೇಕೋ ಎಲ್ಲವನ್ನ ಕೊಡುತ್ತದೆ. ಅಹಿಂಸಾ ಪರಮಃ ಧರ್ಮ, ಇದಕ್ಕಿಂತ ದೊಡ್ಡ ಧರ್ಮ ಯಾವುದು? ದಯವಿಲ್ಲದ ಧರ್ಮವಾವುದು? ದಯವೇ ಬೇಕು ಸಕಲ ಪ್ರಾಣಿಗಳಲ್ಲಿ ಅಂದಿಲ್ಲೇನು ಎಲ್ಲ ಜ್ಞಾನಿಗಳು ಅನ್ನೋದು ಹಾಗೆ. ಪತಂಜಲ ಹೇಳಿದ ಅಹಿಂಸಾ ಪ್ರತಿಷ್ಠಾಯಾಂ ತತ್ಸನ್ನಿಧೌ ಸರ್ವವೈರತ್ಯಾಗ. ಪತಂಜಲ ಮಹರ್ಷಿ ಎರಡು ಸಾವಿರ ಐದು ನೂರು ವರ್ಷಗಳಷ್ಟು ಹಿಂದೆ ಅಂಥ ಮಹರ್ಷಿ ಒಂದು ಮಾತು ಎಷ್ಟು ಚಂದ ಹೇಳ್ತಾನೆ. ಮನುಷ್ಯನೇ, ಪ್ರೇಮದಿಂದ ಈ ಜಗತ್ತಿನಲ್ಲಿ ಬದುಕು, ನಿನಗೆ ವೈರಿಗಳೇ ಇರೋದಿಲ್ಲ. ವೈರತ್ವ ಅನ್ನೋದೇ ಮರೆಯಾಗಿ ಹೋಗ್ತದೆ, ನಿನ್ನ ಎದೆಯಿಂದ ಹೋಗ್ತದೆ. ಇಂಥ ಪ್ರೇಮದಿಂದ ಬದುಕು. ಅಹಿಂಸಾ ಪ್ರತಿಷ್ಠಾಯ ಇರಬೇಕು, ಮನಸ್ಸಿನಲ್ಲಿ ಪ್ರೇಮ ತುಂಬಿರಬೇಕು. ಪ್ರತಿಷ್ಠಾ ಅಂದರೆ ಸ್ಥಿರಗೊಂಡಿರಬೇಕು ಮನಸ್ಸಿನಲ್ಲಿ ಪ್ರೇಮದ love, the holy love, the simple love, the natural love, non motivated love must be established in one's heart. ಸುಮ್ಮನೆ ಎದೆಯಾಗಿರಬೇಕು, ಸ್ವಚ್ಛ ಸುಂದರ ಪ್ರೇಮ ಎದೆಯೊಳಗಿತ್ತು ಅಂದರೆ ಜಗತ್ತು ರಸಭರಿತವಾಗ್ತದೆ, ಜೀವನ ಪ್ರಿಯವಾಗ್ತದೆ. ಅಂಥ ಪ್ರಿಯವಾದ ಜೀವನ ನೂರು ವರ್ಷ.
ಜೀವನ ಕಳಿಬೇಕು. ಎಷ್ಟು ಚಂದ ಹೇಳ್ತಾರೆ. ಭಾರತೀಯರು ನಿರಾಶಾವಾದಿಗಳಲ್ಲ. ಭಾರತೀಯರು ಬಹಳ ಪವಿತ್ರ ಜೀವನವನ್ನು ಸಾಗಿಸುವಂಥ, ನೂರು ವರ್ಷ ಬದುಕೇ ತೀರಬೇಕನ್ನುವಂಥ ಮನಸ್ಸಿನವರವರು. ಅಂಥ ಮನಸ್ಸು. ಜೀಜೀವಿಷೇತ್ ಶತಂ ಸಮಾಹ. ಮನುಷ್ಯನೇ, ಶಿಷ್ಯನೇ, ಒಂದು ದಿನ ಕಡಿಮೆ ಬದುಕಬೇಡ, ನೂರು ವರ್ಷ ಬದುಕು. ಹಾಗ ಇಚ್ಛೆ ಮಾಡು. ಮತ್ತು ಹೆಂಗೆ ಬದುಕಬೇಕು? ಅಳ್ಕೋತ ಬದುಕಬಾರದು, ಬೈಕೋಂತ ಬದುಕಬಾರದು, ಹೋರಾಟ ಮಾಡ್ಕೋಂತ ಬದುಕಬಾರದು, ತೇಲ್ಕೋತ ಬದುಕಿರಬೇಕು ಈ ಜಗತ್ತಿನ. ಒಂದು ಹಕ್ಕಿ ಹೆಂಗೆ ಬದುಕ್ತದೆ ಹೇಳಿ? ಒಂದು ಹಕ್ಕಿ ಹೆಂಗೆ ಬದುಕ್ತದೆ? ಒಂದು ಎರಡು ಗುಬ್ಬಿಗಳು ಹಿಂಗೆ ಬಂದು ಅಂದರೆ, ಇನ್ನೊಂದೆರಡು ಗುಬ್ಬಿಗಳು ಬಂದು ಅಂದರೆ ಅದೇ ಗಿಡದಾಗ ಜಗಳ ಮಾಡ್ತಾವ. ಎಷ್ಟೊತ್ತಕ? ಒಂದು ಹತ್ತು ನಿಮಿಷ, ಅರ್ಧ ತಾಸ. ಆ ಬಳಿಕ ಅದು ಗೂಡು ಅಲ್ಲಿ ಕಟ್ಟುತ್ತದ, ಇದು ಗೂಡು ಇಲ್ಲಿ ಕಟ್ಟುತ್ತದೆ. ಎಷ್ಟು ಮಜಾ ಅದಾವ. ಒಮ್ಮೆ ಹೊಂದಿಕೊಂಡು ಮುಗೀತಲ್ಲಿ. ಅವು ಏನು ಮಾಡ್ತಾವ? ಸುಮ್ಮನೆ ಹಾರೋದು ಈ ಜಗತ್ತಿನಲ್ಲಿ. We are here in this world to fly, to sing and to dance. ಪಕ್ಷಿಗಳು ಏನು ಮಾಡ್ತಾವ? ನಾವು ಯಾಕೆ ಬಂದೇವಿ ಜಗತ್ತಿನಾಗ? ಹಾರೋದಕ್ಕೆ, ಮಧುರವಾದ ಹಾಡುಗಳನ್ನು ಹಾಡೋದಕ್ಕೆ. ಮತ್ತು ಕಷ್ಟಗಳು ಇಲ್ಲೇನು? ಪಕ್ಷಿಗಳಿಗೆ ಕಷ್ಟ ಇಲ್ಲೇನು? ನಮ್ಮಂಗ ಮನೆ ಇಲ್ಲ, ನಮ್ಮಂಗ ಹೊಲ ಇಲ್ಲ, ಎಲ್ಲಿಯೂ ಸಂಗ್ರಹ ಇಲ್ಲ, ಏನೇನೂ ಇಲ್ಲ. ಆದರೆ ಹಾಡ್ಕೋತ ಹಾರ್ಕೋತ ಬದುಕ್ತಾವ. ಕಲಿಬೇಕು, ಪಕ್ಷಿಗಳಿಂದ ಕಲಿಬೇಕು. ಏನಿಲ್ಲ ಅದಕ್ಕೂ ಅವುಗಳಿಗೂ ಅದೇ ಬೇಸಿಗೆ, ಅದೇ ಮಳೆಗಾಲ, ಅದೇ ಚಳಿಗಾಲ. ಮ್ಯಾಲೇನು ಏನು ಸೂಟ್ ಹಾಕಿರ್ತಾವೇನು ಹೇಳಿ? ಏನಿಲ್ಲ. ಮತ್ತು ಇಷ್ಟ ಇರ್ತಾವ, ಎರಡು ಕಾಳ ತಿಂತಾವ, ದಿವಸ ತುಂಬ ಹಾಡ್ತಾವ, ಹಾರ್ತಾವ. ಇಲ್ಲೇನು ನಮ್ಮಂಗೇನು ಚೀನಿ ಡಿಶ್, ಅಮೇರಿಕನ್ ಡಿಶ್ ಏನ್ರ ತಿಂತಾವೇನು ಹೇಳಿ?
ನಮ್ಮ ಎಲ್ಲೆಲ್ಲಿಂದ ಬರ್ತಾವ, ಎಷ್ಟು ಬರ್ಗರ್ ಅಂತ ಬರ್ತಾವ, ಮತ್ತೇನ್ರೆ ಬರ್ತಾವ, ಟೋಸ್ಟ್ ಅಂತ ಬರ್ತಾವ. ನಮ್ಮದು ಸಾಕಾಗಿನೇ ಇಲ್ಲ ಇನ್ನ, ಆದ್ರೆ ಸಮಾಧಾನ ಇಲ್ಲ ಅಷ್ಟು. ಎರಡು ಕಾಳ ತಿಂದು ಹಕ್ಕಿಗಳು ಹಾಡ್ತಾವ, ಹಾರ್ತವ, ಹಾಡ್ತವ, ಹಾರ್ತವ, ಸಂಗ್ರಹ ಇಲ್ಲ, ಆದರೆ ಜೀವನ ಸುಂದರವಾಗಿ ಸಾಗಿಸ್ಯಾವ. ಮನುಷ್ಯನೇ ಅಂಥ ಜೀವನವನ್ನು ಕಲ್ಕೋಬೇಕು. ಅದರ ಅರ್ಥ ಸಂಗ್ರಹ ಮಾಡಬಾರದಂತಲ್ಲ, ಸಂಗ್ರಹ ಮಾಡಿದ ಬಳಿಕ ಅವುಗಳಿಗಿಂತಲೂ ಸಂತೋಷವಾಗಿ ಬಾಳಬೇಕು ಅಷ್ಟೆ. ಅವುಗಳಿಗಿಂತಲೂ ಚೆನ್ನಾಗಿ ಬಾಳಬೇಕು. ಯಾವುದರೆ ಒಂದರೆ ಹಕ್ಕಿ ತಕ್ಕ ಹೇಳ್ದ ದೇವರು, ಭೂಮಂಡಲಕ್ಕೆ ನಿಮ್ಮನ್ನೆಲ್ಲ ಕಳಿಸೇನಿ, ಹಕ್ಕಿಗಳಿಗೆ ಕೇಳ್ದ ನಿಮ್ಮನ್ನೆಲ್ಲ ಕಳಿಸೇನಿ, ಏನಾದರೂ ಕೊರತಿದ್ರೆ ಹೇಳಿ ನಿಮಗೆ ಕೊಡ್ತೇನಿ ಅಂದ. ಏನಾದರೂ ಕೊರತೆ ಅದ ಏನು ಅಲ್ಲಿ ಅಂದ ದೇವರು. ಯಾರಿಗೆ? ಹಕ್ಕಿಗಳಿಗೆ. ಅವಾಗ ಹಕ್ಕಿಗಳ ಹೇಳುದು, ಪರಮಾತ್ಮನೇ, ಎಂಥ ಚಂದದ ಜಗತ್ತು, ಎಷ್ಟು ಸುಂದರದ ಜಗತ್ತು, ಏನು ನದಿಗಳು ಹರಿತಾವ, ಏನು ಗಿಡಗಳು ಬೆಳಿತಾವ, ನಾವು ಹಿಂಗ ಒಂದು ಗಿಡದಾಗ ಕುಂತ್ರೆ ಒಂದಿಷ್ಟು ಚಿಗರ, ಒಂದಿಷ್ಟು ಹೂವಿನ ಮಕರಂದ, ಒಂದಿಷ್ಟು ಹಣ್ಣಿನ ರಸ. ಭಗವಂತನೇ, ನಿನ್ನ ಈ ಭೂಮಂಡಲ ಸ್ವರ್ಗ ನಮಗೆ, ಸ್ವರ್ಗ ನಮಗೆ ಅಂತ ಹೇಳ್ತು. ಯಾವುದರು ಪಕ್ಷಿ ಹೇಳ್ತು. ಅವಾಗ ಮನುಷ್ಯನ ಕರೆಸ್ದ, ಹೆಂಗದ ಜಗತ್ತು ನನ್ನ ಜಗತ್ತ ಅಂತ ಇವ ಪ್ರಶಂಸಾ ಮಾಡ್ತಾನಂತ ಕರೆಸ್ದ. ಬಹಳ ಬುದ್ಧಿವಂತ, ಪಾಪ ಪಕ್ಷಿಗಳಿಗೆ ಅಷ್ಟು ಬುದ್ಧಿಲ್ಲ, ಇವ ಜಾಣದಾನ, ಇವಾಗೇನು ಅನ್ನಿಸ್ತದ ಅಂತ ಕೇಳಾಕ ಕರೆಸ್ದ. ಇವ ಹೇಳ್ದ, ಅಲ್ಲೇನದ, ಏನದ ಅಲ್ಲೇ, ಹೆಂಗದ?
ಭವಾಯ ಚಂದ್ರಚೂಡಾಯ ನಿರ್ಗುಣಾಯ ಗುಣಾತ್ಮನೆ ಕಾಲಕಾಲಾಯ.